ನಿಮ್ಮಂತ ಫ್ಯಾನ್ಸ್ ಇಂದಾನೆ ಕಣ ಪಿಕ್ಚರ್ ಎಲ್ಲ. ಹೋಗ, ಮಜ್ಜಾ ಮಾಡೋಗ.
ಇವರು ಹುಟ್ಟಿದಾಗಿಂದ ರಾಯಲ್, ಇವರ ಅಭಿಮಾನಿಗಳಿಗೆ ಲಾಯಲ್. ನಿಮ್ಮಲ್ಲಿ ಒಂದು ಪವರ್ ಇದೆ, ನಿಮ್ಮನ್ನ ಇಷ್ಟಪಡೋರಿಗೆ ಮಾತ್ರ ಆ ಪವರ್ ಗೊತ್ತಿದೆ. ನೀವು ಜನಗಳಿಗೆ ಕೈ ಮುಗ್ದು ನಮಸ್ಕಾರ ಮಾಡ್ತಾ ಇದ್ರಿ, ಈಗ ಜನನೇ ನಿಮಗೆ ಕೈ ಮುಗ್ದು ನಮಸ್ಕಾರ ಮಾಡ್ತಾ ಇದ್ದಾರೆ. ಫೇಮಸ್ ಅಂತ ಅಭಿಮಾನಿಯಾದವರಲ್ಲ ನಾವು, ಅಣ್ಣವರ ಮಗ ಅಂತ ಅಭಿಮಾನ ಪಡೆದವರಲ್ಲ ನೀವು. ನೀವು ಯಾರು ಅಂತಲೇ ಗೊತ್ತಿಲ್ಲದೆ ಇರುವಾಗ ನೀವು ನಮಗಿಷ್ಟ ಆದ್ರಿ.
ನಾಲ್ಕು ಜನಕ್ಕೆ ನಾವು ಒಳ್ಳೇದ್ ಮಾಡದೇ ಇದ್ರು ಪರವಾಗಿಲ್ಲ, ಬಟ್ ಕೆಟ್ಟ ಮಾಡಬಾರ್ದು.
ಅಭಿಮಾನಿ ಆದಮೇಲೆ ನಾವು ನಿಮ್ಮಲ್ಲಿ ಎಷ್ಟೋ ಗುಣಗಳನ್ನು ತಿಳಿತಾ ಬಂದ್ವಿ, ಕಲಿತಾ ಬಂದ್ವಿ. ನಿಮ್ಮದು ಸಹಜ ಅಭಿನಯ, ಎಲ್ಲರಿಗೂ ಸೆಳೆದಿದ್ದು ನಿಮ್ಮ ನಯ ವಿನಯ.
ಇವನ್ನು ಮಲ್ಲಿಕಾರ್ಜುನ್ ಕಟ್ಟಿಮನಿ ಸರ್ ಅವರು, ಅವರೆಲ್ಲ ಪುನೀತ್ ರಾಜಕುಮಾರ್ ಅವರು ತಮ್ಮ ಆಶ್ರಮದ ಮೂಲಕ ಕರ್ನಾಟಕದಾದ್ಯಂತ ಮನೆ ಮಾತಾಗಿದೆ. ಅದೇ ರೀತಿಯಲ್ಲಿ ಮಲ್ಲಿಕಾರ್ಜುನ್ ಕಟ್ಟಿಮನಿ ಸರ್ ಅವರು ಅವರ 50ನೇ ಜನ್ಮದಿನದ ಪ್ರಯುಕ್ತವಾಗಿ ಪುನೀತ್ ಪುಣ್ಯಾಶ್ರಮಕ್ಕೆ ಅಕ್ಕಿ, ಮನುಷ್ಯನಿಗೆ ರೈಸಲು ಇವತ್ತು ಅಕ್ಕಿಯನ್ನು ಮತ್ತು ಹಣ್ಣು ಹಂಪಲುಗಳನ್ನು ನೀಡಿ ಈ ಒಂದು ವೃದ್ಧರಿಗೆ ಮತ್ತು ಈ ಆಶ್ರಮಕ್ಕೆ ತಮ್ಮ ಅಳಿಲು ಸೇವೆಯನ್ನು ಮಾಡಿದ್ದಾರೆ. ಇದೇ ರೀತಿ ಮುಂದೇನೋ ಮಾಡಲಿ ಅಂತ ಕೇಳ್ತಾ, ಈ ಆಶ್ರಮದಲ್ಲಿ ಇದೆಲ್ಲ ನಾನು ನೋಡಿದೆ, ಇವರೆಲ್ಲರನ್ನು ನೊಂದ ಮನಸ್ಸುಗಳು. ಇತ್ತೀಚಿನ ದಿನದಲ್ಲಿ ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದ್ದಾವೆ. ನಾವು ಹಿರಿಯರನ್ನು ಗೌರವಿಸಬೇಕೇ ವಿನಃ ಹಿರಿಯರನ್ನು ವೃದ್ಧಾಶ್ರಮಕ್ಕೆ ತೆಗೆದುಕೊಂಡು ಬಂದು ಕೂಡಿಸಬಾರ್ದು. ಅದೇ ರೀತಿಯಲ್ಲಿ ಇವತ್ತಿನ ಸಮಾಜಕ್ಕೆ ನಾವು ತಿಳಿಸೋದೇನು, ಹಿರಿಯರನ್ನು ಅವರಿಂದನೇ ನಾವು, ಒಬ್ಬ ಮನೆಯ ಹಿರಿಯರಿಂದಲೇ ನಾವು ಜನಿಸಿ ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿರ್ತಾರೆ. ನಾವು ಹಿರಿಯರನ್ನು ಗೌರವಿಸಬೇಕೇ ವಿನಃ ಹಿರಿಯರನ್ನು ವೃದ್ಧಾಶ್ರಮಕ್ಕೆ ತಂದು ಬಿಡಬಾರ್ದು. ಇದು ಸಮಾಜಕ್ಕೆ ನಾವೊಂದು ನೀಡ್ತಕ್ಕಂಥ ಸಣ್ಣ ಸಲಹೆ. ಇಷ್ಟು ಮಾತನಾಡ ಸ್ವಾಮಿ ಸರ್ ಅವರು ಈ ಆಶ್ರಮ ನಡೆಸ್ತಾ ಇದ್ದಾರೆ. ಅವರಿಗೆ ಇನ್ನಷ್ಟು ಎಲ್ಲರೂ ಸಹಕಾರವನ್ನು ನೀಡ್ರಿ. ಇದು ಇನ್ನೂ ಉನ್ನತ ಮಟ್ಟದಲ್ಲಿ ಸೇವೆ ಮಾಡಲು ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇಷ್ಟು ಮಾತನ್ನ.
ಲೆಕ್ಕವಿಲ್ಲದೆ ಸಹಾಯ ಮಾಡಿದ ಶ್ರೀಮಂತ, ಮನುಷ್ಯನ ರೂಪದಲ್ಲಿ ಭೂಮಿಗೆ ಬಂದ ಭಗವಂತ. ಕೆಲವರಿಗೆ ಇವರು ದೇವತಾ ಮನುಷ್ಯ, ಎಷ್ಟೊಂದು ಜನಕ್ಕೆ ದೇವರೇ ಈ ಮನುಷ್ಯ.
ನನಗೆ ಜನರಲಿ ನಾನು ತುಂಬಾ ಶ್ರೀಮಂತ ಅನ್ಕೊಳ್ಳೋದು ಒಂದೇ ವಿಷಯ. ನನ್ನ ಯಾರೇ ಬಂದು ನೋಡಿದ್ರು ಕರ್ನಾಟಕದಲ್ಲಿ ಒಂದು ನಗು ಜೊತೆ ನೋಡ್ತಾರೆ, ಅದೇ ನನ್ನ ಶ್ರೀಮಂತಿಕೆ.
ಎಷ್ಟೋ ರೋಗಕ್ಕೆ ಮೆಡಿಸನ್ ಬೇಕು, ಆದರೆ ನಮ್ಮ ಮನಸ್ಸಲ್ಲಿರೋ ನೋವಿಗೆ ನಿಮ್ಮ ನಗುನೇ ಸಾಕು.
ಫ್ಯಾನ್ ಅಂದ್ರೆ ನಿಮ್ಗೊಬ್ಬ ವ್ಯಕ್ತಿ, ನನಗೆ ಶಕ್ತಿ, ಫಾರ್ ಎವರ್ ಅನ್ನ ನೀಡೋರು. ನಮ್ಮ ತಂದೆ ತಾಯಿ ಆದ್ಮೇಲೆ ಅವರೇ ನೆಕ್ಸ್ಟ್. ಇವ್ರು ನಮಗ್ ಕೊಟ್ರ ಸ್ಟಾರ್ ನಾವಿರೋವರೆಗೂ.
ಆದರೆ ಅಪ್ಪು ನಿಮ್ಮ ಮೇಲೆ ಅಭಿಮಾನ ನಾಡಿರೋವರೆಗೂ. ಹೊಸ ಚಿತ್ರ ಬರದೇ ಇರ್ಬೋದು, ಆದರೆ ನಿಮ್ಮ ಹಳೆ ಚಿತ್ರಗಳು ಕೊಡೋ ಖುಷಿ ಯಾವ ಹೊಸ ಸಿನಿಮಾ ಕೂಡ ಕೊಡೋದಿಲ್ಲ. ಹೊಸ ವರ್ಷ ಆಚರಿಸೋಕೆ ಬೇರೆ ಬೇರೆ ದಿನಗಳಿರ್ಬೋದು, ಆದರೆ ನಿಮ್ಮ ಅಭಿಮಾನಿಗಳಿಗೆ ನಿಮ್ಮ ಹುಟ್ಟು ಹಬ್ಬನೇ ಹೊಸ ವರ್ಷ. ಪ್ರತಿ ಸಲವೂ ಎದುರಿಗೆ ನೋಡಿ ಅಭ್ಯಾಸವಾಗಿದ್ದ ನಮಗೆ ಪ್ರತಿಮೆಯಲ್ಲಿ ನಿಮ್ಮನ್ನು ನೋಡುವಾಗ ನೋವಾಗ್ತಿದೆ.
ನಾನು ನಿಮ್ಮ ಪ್ರೀತಿಯ ಜನಸೇವಕ ಸಂಚಾರಿ
ಅಭಿಮಾನಿಗೆ ಸಾವಿರ್ಬೋದು, ಆದರೆ ಅಭಿಮಾನಕ್ಕಲ್ಲ.
ನೊಂದವರ ಜೊತೆಗೆ ಸಿಹಿಯನ್ನು ಹಂಚಿಕೊಳ್ಳುವಂಥ ವಿಶೇಷ ಏನಪ್ಪಾ ಅಂತಂದ್ರೆ, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು
ಅಪ್ಪು ಅಭಿಮಾನಿಗಳಿಗೆ ಕೊನೆಯವರೆಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದ್ದೇ ಇರುತ್ತೆ. ಆ ಸ್ಯಾಟಿಸ್ಫ್ಯಾಕ್ಷನ್ ನೀವೇ.
ಈ ಅಭಿಮಾನ, ಪ್ರೀತಿ, ವಿಶ್ವಾಸ ನನ್ನ ಜೀವನದಲ್ಲಿ ನಾನು ಯಾವತ್ತೂ ಮರೆಯಲ್ಲ.
ಯಾರಿಗೆ ನೀವು ಏನೇ ಆಗಿದ್ರೂ ನಮಗೆ ಬೇಕಾಗಿಲ್ಲ. ನಮಗೆ ನೀವು ಕಡೆವರೆಗೂ ಆರಾಧಿಸುವ ಪ್ರೀತಿಯ ಅಭಿಮಾನದ ಪರಮಾತ್ಮನೇ. ನಿಮ್ಮನ್ನೇ ಪ್ರೀತಿಸಿದ ಎಲ್ಲರಿಗೂ ಅನಿಸೋದು ನಾವೇ ಲಕ್ಕಿ ಮ್ಯಾನ್. 50 ವರ್ಷದಿಂದ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾನೇ ಇದ್ದೀರಾ. ನಿಮ್ಮ ಸಿನಿಮಾನ, ಮಾತುಗಳನ್ನು ಈ ಜನ ನೋಡೋದು ನಿಲ್ಲಿಸಿಲ್ಲ, ನಿಲ್ಲಿಸೋದೂ ಇಲ್ಲ. ನಿಮ್ಮ ಹಾಡುಗಳನ್ನು ಕೇಳದ ದಿನಗಳಿಲ್ಲ, ಕೇಳದೆ ದಿನ ಮುಗಿಯಲ್ಲ. ನಿಮ್ಮ ಮಾತುಗಳನ್ನು ಪಾಲಿಸುವ ಮನಸ್ಥಿತಿ ಕಡಿಮೆ ಆಗಿಲ್ಲ, ಆಗೋದೂ ಇಲ್ಲ. ಅಪ್ಪು, ನಿಮ್ಮೆಲ್ಲ ನೆನಪುಗಳು ನಮ್ಮ ಮನಸ್ಸಿನ ಚಿತ್ರಮಂದಿರದಲ್ಲಿ ಸದಾ ಪ್ರದರ್ಶನ ಆಗ್ತಾನೇ ಇರುತ್ತೆ. ಕೆಲವೊಂದು ನೆನಪುಗಳು ಕಣ್ಣೀರು ತರಿಸಿದ್ರೆ, ಇನ್ನೂ ಕೆಲವೊಂದು ನೆನಪುಗಳು ಕಣ್ಣೀರನ್ನ ಒರೆಸುತ್ತೆ. ನಿಮ್ಮ ಅಭಿಮಾನಿಯಾಗಿದ್ದಕ್ಕೆ ನಾವು ಸದಾ ಹೆಮ್ಮೆಯಿಂದ ಬದುಕ್ತೀವಿ. ಬದುಕಿನುದ್ದಕ್ಕೂ ನಿಮ್ಮನ್ನಷ್ಟೇ ಇಷ್ಟಪಡ್ತೀವಿ. ಸಾಧ್ಯವಾದಷ್ಟು ನಿಮ್ಮ ಗುಣಗಳನ್ನು ನಾವು ಅಳವಡಿಸ್ಕೋತೀವಿ.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದನೇ ಬಾಳಿದು ಹಸಿರು.
ಅಭಿಮಾನಿಗಳೇ ನಿಮಗೆ ದೇವರು, ಅಭಿಮಾನಿಗಳಿಗೆ ನೀವೇ ದೇವರು. ಅಭಿಮಾನಿಗಳ ದೇವರು. Love you Appu.